ನಮಸ್ತೆ, welcome to my YouTube channel, The World of Knowledge. So ಇವತ್ತಿನ ವಿಡಿಯೋದಲ್ಲಿ ನಾವು ಭಾಗ 1, ಅಂದರೆ ಸೆಮಿಸ್ಟರ್ 1ರಲ್ಲಿ ಬರುವಂತಹ ಪಾಠಗಳು, ಕಲಿಕಾ ಫಲಗಳು ಮತ್ತು ಪರೀಕ್ಷೆಗೆ ಯಾವ ಯಾವ ಪಾಠವನ್ನು ಒಳಗೊಂಡು ಪ್ರಶ್ನೆ ಪತ್ರಿಕೆ ತೆಗಿಬೇಕನ್ನೋದನ್ನು ಚರ್ಚಿಸೋಣ. ಸೊ ಭಾಗ 1ಕ್ಕೆ ನಾಲ್ಕು ಪಾಠವನ್ನು ಇಲ್ಲಿ ನಾವು ಹೇಳ್ಕೊಡ್ಬೇಕಾಗತ್ತೆ. ಸೊ ವಿದ್ಯಾಪ್ರವೇಶವನ್ನು ಹೊರತುಪಡಿಸಿ. ಸೊ ಯಾವ ಯಾವ ಪಾಠ ಯಾವ ತಿಂಗಳಲ್ಲಿ ಮತ್ತು ಯಾವ ಮೌಲ್ಯಮಾಪನಕ್ಕೆ ಬಳಸಬೇಕಂತ ಚರ್ಚಿಸೋಣ. ಸೊ ಇದು ಪಾಠ 1. ಸೊ ಇಲ್ಲಿ ಬರುವಂತಹ ಕಲಿಕಾ ಫಲಗಳ ಸಂಖ್ಯೆ ಮೂರಿದೆ. ಇಲ್ಲಿ ಅಕ್ಷರಗಳು ರ, ಗ, ಸ, the, ಅ ಇವನ್ನು ಬಳಸ್ಕೊಂಡು ಕಲಿಕೆ ಮಾಡಬೇಕಾಗತ್ತೆ. ಸೊ ಜುಲೈ ತಿಂಗಳಲ್ಲಿ ನಾವು FA1ಅನ್ನು ಕಂಪ್ಲೀಟ್ ಮಾಡಬೇಕಾಗುತ್ತೆ. ಸೊ ಇದು FA1 ಮಾಡಬೇಕಾದಾಗ ಈ ಕಲಿಕಾಂಶಗಳನ್ನು ಬಳಸ್ಕೊಂಡು ಮಾಡಬೇಕಾಗುತ್ತೆ. ಸೊ FA1 ನಂತರ FA2. So FA2ಗೆ ನಾವು ಪಾಠ 2 ಮತ್ತು 3 ಇವುಗಳನ್ನು ಬಳಸ್ಕೊಂಡು FA2ಅನ್ನು ಮಾಡಬೇಕಾಗತ್ತೆ. ಸೊ ಇಲ್ಲಿ ಕಾಣ್ಬೋದು, FA2ಗೆ ಎರಡನೇ ಪಾಠದಲ್ಲಿ ಒಟ್ಟಾರೆ ನಾಲ್ಕು ಕಲಿಕಾ ಫಲಗಳಿವೆ. ಅದೇ ರೀತಿಯಾಗಿ ಮೂರನೇ ಪಾಠಕ್ಕೆ ಎರಡು ಕಲಿಕಾ ಫಲಗಳಿದ್ದಾವೆ. ಸೊ ಇವೆರಡನ್ನು ಬಳಸ್ಕೊಂಡು ನಾವು FA2 September ತಿಂಗಳಲ್ಲಿ ಮಾಡಬೇಕಾಗತ್ತೆ. ಸೊ ಪಾಠ 4ನ್ನು ಸೆಪ್ಟೆಂಬರ್ ತಿಂಗಳಲ್ಲಿ ಪೂರ್ಣಗೊಳಿಸಬೇಕಾಗತ್ತೆ. ನಂತರ ಬರೋದು SA1. So SA1ಗೆ ನಾವು ಎಲ್ಲ ಕಲಿಕಾ ಫಲಗಳನ್ನು ಆಧರಿಸಿ ಪ್ರಶ್ನೆ ಪತ್ರಿಕೆಯನ್ನು ತೆಗಿಬೇಕಾಗ್ತದೆ. ಸೊ ನೋಡಿದ್ರಲ್ಲ, ಈ ರೀತಿಯಾಗಿ ಕಲಿಕಾ ಫಲಗಳನ್ನು ಆಧರಿಸಿ ನಾವು ಮೌಲ್ಯಮಾಪನ ಮಾಡಬೇಕಾಗತ್ತೆ. ನಲಿಕಲಿಯಲ್ಲಿ ನಿರಂತರ ಮೌಲ್ಯಮಾಪನ ಇರುವುದರಿಂದ ನಾವು ಕಲಿಕಾ ಫಲಗಳನ್ನು ಆಧರಿಸಿ ಮೌಲ್ಯಮಾಪನ ಮಾಡಬೇಕಾಗತ್ತೆ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.